ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ. ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿದ್ಯಾ ಪ್ರವೇಶ ದಿನಚರಿ 2024 ಮತ್ತು 25 ದಿನ 13ನೇ ದಿನದಿಂದ, ಅಂದರೆ ದಿನಾಂಕ 17/6/2024ರಿಂದ ಒಂದು ವಾರದ ಒಂದು ದಿನಚರಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ ಅಂತಕ್ಕಂಥದ್ದು. 17/6/2024 ಇದು ಗೌರ್ಮೆಂಟ್ ಹಾಲಿಡೇ ಇತ್ತು, ಬಕ್ರೀದ್ ಪ್ರಯುಕ್ತ ರಜವನ್ನು ಕೊಟ್ಟಿದ್ವಿ. ಸೊ ಇದನ್ನು ನಾವು ಮುಂದಿನ ದಿನಾಂಕಕ್ಕೆ ವರ್ಗಾವಣೆಯನ್ನು ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು. ಒಂದು ದಿನ ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಐಸ್ ಬ್ರೇಕರ್ ಆಲಿಸಿ ಪ್ರತಿಕ್ರಿಯಿಸು ನನ್ನ ಕುರಿತು, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ಧ್ವನಿಯನ್ನು ಊಹಿಸು, ಸ್ಲೇಟ್ ಅಥವಾ ಬೋರ್ಡಿನ ಮೇಲೆ ಚಿತ್ರ ಬಿಡಿಸು, ಹೆಸರಿನ ಆರಂಭಿಕ ಅಕ್ಷರದಿಂದ ವಸ್ತು ಪತ್ತೆ ಹಚ್ಚು, ನನ್ನ ಮೊದಲ ಪದಪೆಟ್ಟಿಗೆ ಪಟ್ಟಿ ಮಾಡೋಣ, ರೋಲಿಂಗ್ ಆಟ ಉರುಳಿಸು, ತೆನಾಲಿ ರಾಮಕೃಷ್ಣ ಮತ್ತು ಮಡಕೆ ಕತೆ ಪುನರಾವರ್ತನೆ. ಇಲ್ಲಿ ಬಳಸಬೇಕಾಗಿರ್ತಕ್ಕಂಥ ಕಲಿಕಾ ಹಾಳೆ HW 5 4ನೇ ಅವಧಿ, EC 5 5ನೇ ಅವಧಿ. ಸೊ ಅಲ್ಲಿ ತರಗತಿ ಶಿಕ್ಷಕರ ಸಹಿ ಮತ್ತು ಮುಖ್ಯ ಶಿಕ್ಷಕರ ಸಹಿಯನ್ನು ಪಡ್ಕೊಳ್ತಾ ಹೋಗಬೇಕಾಗುತ್ತೆ. ನಂತರ 18/6/2024ರಂದು ಬಕ್ರೀದ್ ಅಂತೇಳಿ ಮೆನ್ಷನ್ ಆಗಿದೆ. ಅದು ಸರ್ಕಾರಿ ಆದೇಶದ ಪ್ರಕಾರ 17ನೇ ತಾರೀಕು ಪೋಸ್ಟ್ಪೋನ್ ಆಗಿತ್ತು. ಈ ದಿನದ ಚಟುವಟಿಕೆಯ ಹಾಳೆಗಳನ್ನು 15ನೇ ದಿನದಲ್ಲಿ ನಿರ್ವಹಣೆ ಮಾಡಿ ಅದೇ ದಿನಾಂಕವನ್ನು ನಮೂದಿಸಿ ಅಭ್ಯಾಸ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದು ಅಂತೇಳಿ. IL 8 3ನೇ ಅವಧಿ, EC 6 5ನೇ ಅವಧಿ ಅಂತಕ್ಕಂಥದ್ದು. ಚಟುವಟಿಕೆ 19/6/2024 ನನ್ನ ಒಳ್ಳೆಯ ಅಭ್ಯಾಸಗಳು, ನನ್ನ ಪ್ಲೇಟ್ನಲ್ಲಿ ಏನಿದೆ, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ವಿನ್ಯಾಸ ಪೂರ್ಣಗೊಳಿಸು, ಹಬ್ಬಗಳ ಹಾಡು ಹಾಡಿಸುವುದು, ಪ್ರಾಸಪದ ಆಲಿಸುವುದು, ನಾಮಫಲಕ ಶುಭಾಶಯ ಪತ್ರ ತಯಾರಿಕೆ, ಸರಳ ವ್ಯಾಯಾಮ, ತೆನಾಲಿ ರಾಮಕೃಷ್ಣ ಮತ್ತು ಮಡಿಕೆ ಕತೆ ಪುನರಾವರ್ತನೆ. ಇಲ್ಲಿ IL 9 ಮತ್ತು 10 ಮೂರನೇ ಅವಧಿಯಲ್ಲಿ ಬಳಸ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಇನ್ನು 20/6/2024 16ನೇ ದಿನ ಅಂತಕ್ಕಂಥದ್ದು. ಅಲ್ಲಿ ಒಂದಿನ ಕಡಿಮೆ ಆಗುತ್ತೆ, ಕಡಿಮೆಯನ್ನು ಮಾಡ್ಕೋಬೇಕು, ಏಕೆಂದರೆ ಬಕ್ರೀದ್ ರಜಾ 17ನೇ ತಾರೀಕು ಕೊಟ್ಟಿರೋದ್ರಿಂದ. ನಾನು ತರಕಾರಿ, ಇವತ್ತು ಯಾವ ವಾರ, ಋತುಮಾನದ ಮಾತು, ಕಲಿಕಾ ಸ್ಥಳಗಳ ಹೊಸ ಚಟುವಟಿಕೆಗಳು, ಸ್ಪರ್ಶ ಮಾಡು ಎಣಿಸಿ ನೋಡು, ನನ್ನ ಸಮುದಾಯದ ಸಹಾಯಕರು, ಹಾಡು, ಪ್ರಾಸಗೀತೆ, ಪದ್ಯ, ನಾಟಕ, ಪುಸ್ತಕ ಮೇಳ, ಸರಳ ಉಸಿರಾಟದ ಚಟುವಟಿಕೆಗಳು, ಸಹಜ ಸೌಂದರ್ಯ ಕತೆ ಪುನರಾವರ್ತನೆ. IL 11 ಮೂರನೇ ಅವಧಿ, HW 6 ನಾಲ್ಕನೇ ಅವಧಿ ಅಂತಕ್ಕಂಥದ್ದು. ಇನ್ನು 21/6/2024 17ನೇ ದಿನದ ಚಟುವಟಿಕೆ, ಋತುಮಾನದ ಮಾತು, ನನ್ನ ನೆಚ್ಚಿನ ಗೊಂಬೆ, ಕಲಿಕಾ ಸ್ಥಳಗಳ ಚಟುವಟಿಕೆಗಳು, ವಾಸನೆ ಊಹಿಸಿ, ನನ್ನ ಸಮುದಾಯದ ಸಹಾಯಕರು, ನನ್ನ ನೋಡು ಮಾತನಾಡು, ನನ್ನ ಮೊದಲ ಪದಪೆಟ್ಟಿಗೆ ಉದ್ಯಾನವನ ಚಿತ್ರ ಬಿಡಿಸಿ, ವಜ್ರಾಸನ, ಸಹಜ ಸೌಂದರ್ಯದ ಕತೆ ಪುನರಾವಲೋಕನ. HW 7 ನಾಲ್ಕನೇ ಅವಧಿ, EC 7 ಐದನೇ ಅವಧಿ ಅಂತಕ್ಕಂಥದ್ದು. 22/6/2024 18 ದಿನ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.